ಎಲ್ಲರಿಗೂ ಶುಭೋದಯ. ಪ್ರಿಯ ವಿದ್ಯಾರ್ಥಿಗಳೇ, ಈ ದಿನದ ಸುಭಾಷಿತ: ಈ ಜಗತ್ತಿನಲ್ಲಿ ಸೋಲದೆ ಗೆದ್ದವರು ಯಾರೂ ಇಲ್ಲ, ಸೋತು ಗೆದ್ದವರೇ ಸಾಧಕರೆಲ್ಲ. ಮತ್ತೊಮ್ಮೆ, ಈ ಜಗತ್ತಿನಲ್ಲಿ ಸೋಲದೆ ಗೆದ್ದವರು ಯಾರೂ ಇಲ್ಲ, ಸೋತು ಗೆದ್ದವರೇ ಸಾಧಕರೆಲ್ಲ. ಪ್ರಿಯ ವಿದ್ಯಾರ್ಥಿಗಳೇ, ಪ್ರತಿ ಮನುಷ್ಯನ ಜೀವನದಲ್ಲಿ ಯಶಸ್ಸಿನ ಮೊದಲ ಹೆಜ್ಜೆ ಸೋಲು ಆಗಿರುತ್ತದೆ. ಆ ಸೋಲೇ ಜೀವನದ ಯಶಸ್ಸಾಗಿ ಮಾರ್ಪಡುತ್ತದೆ. ಅದಕ್ಕಾಗಿ ನಾವು ಸೋಲನ್ನು ತಾಳ್ಮೆಯಿಂದ ಅಂಗೀಕರಿಸಬೇಕು. ಆಗ ನಮಗೆ ತಪ್ಪಿನ ಅರಿವನ್ನು ತಿಳಿಸಿಕೊಟ್ಟು ಯಶಸ್ಸಿನ ಪಾಠವನ್ನು ಕಲಿಸಿಕೊಡುತ್ತದೆ. ಅನೇಕ ಮಹಾನ್ ವ್ಯಕ್ತಿಗಳ ಜೀವನವು ಪ್ರಾರಂಭವಾಗಿರುವುದು ಅವರ ಕಂಡ ಸೋಲಿನಿಂದಲೇ. ಗೆದ್ದ ನಂತರ ಪ್ರತಿಯೊಬ್ಬರೂ ಸಾಧಕರಾಗುತ್ತಾರೆ. ಹಾಗೆಯೇ ನಾವು ಸಹ ಜೀವನದಲ್ಲಿ ಸೋತಾಗ ನಿರಾಶೆ ಪಡದೆ, ಎದೆಗುಂದದೆ, ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ನಮ್ಮ ಹೆಜ್ಜೆ ಮುಂದೆ ಇಟ್ಟಾಗ ಯಶಸ್ಸನ್ನು ಕಾಣಲು ಮತ್ತು ನಾವು ಸಹ ಸಾಧಕರಾಗಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.